ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ನಾವೀಗ ಶ್ರೀಮದ್ ಭಾಗವತದಲ್ಲಿ ಒಂದನೇ ಸ್ಕಂದದ ಹದಿನಾಲ್ಕನೇ ಅಧ್ಯಾಯದಲ್ಲಿದ್ದೇವೆ. ಇಲ್ಲಿ ದ್ವಾರಕೆಯಿಂದ ಮರಳಿದಂತಹ ಅರ್ಜುನನನ್ನ ಯುಧಿಷ್ಠಿರ ಅಲ್ಲಿರುವಂತಹ ಎಲ್ಲ ಬಂಧು ಬಾಂಧವರ ಉಭಯ ಕುಶಲೋಪರಿಯನ್ನ ವಿಚಾರಿಸ್ತಾ ಇದ್ದಾನೆ. ಇವತ್ತಿನ ಶ್ರೀಮದ್ ಭಾಗವತದ ಶ್ಲೋಕಗಳು ಒಂದನೇ ಸ್ಕಂದದ ಹದಿನಾಲ್ಕನೇ ಅಧ್ಯಾಯದ ಮೂವತ್ತೆರಡು, ಮೂವತ್ತ್ಮೂರು ಹಾಗೆಯೇ ಮೂವತ್ತ್ನಾಲ್ಕನೆಯ ಶ್ಲೋಕಗಳು. ಶ್ಲೋಕಗಳನ್ನು ಹಾಗೆಯೇ ಅರ್ಥವನ್ನು ನೋಡ್ತಾ ಹೋಗೋಣ. ತಥೈವಾನುಚರಾಃ ಶೌರೇಃ ಶ್ರುತದೇವೋದ್ಧವಾದಯಃ ಸುನಂದನಂದಶೀರ್ಷಣ್ಯಾ ಯೇ ಚಾನ್ಯೇ ಸಾತ್ವತರ್ಷಭಾಃ ಅಪಿ ಸ್ವಸ್ತ್ಯಾಸತೆ ಸರ್ವೇ ರಾಮಕೃಷ್ಣಭುಜಾಶ್ರಯಾಃ ಅಪಿ ಸ್ಮರಂತಿ ಕುಶಲಮಸ್ಮಾಕಂ ಬದ್ಧಸೌಹೃದಾಃ. ಹಾಗೆಯೇ ಕೃಷ್ಣ ಬಲರಾಮರಿಂದ ರಕ್ಷಿತರು, ಕೃಷ್ಣನ ನಿತ್ಯ ಸಂಗಾತಿಗಳು, ಮುಕ್ತಾತ್ಮರು ಆದ ಶ್ರುತದೇವ, ಉದ್ಧವ ಇತರರು ಹೇಗಿದ್ದಾರೆ? ಮುಕ್ತಜೀವಿಗಳ ನಾಯಕರಾದ ನಂದ, ಸುನಂದ ಮತ್ತು ಇತರರು ಹೇಗಿದ್ದಾರೆ? ಅವರೆಲ್ಲ ತಮ್ಮ ಕೆಲಸ ಕಾರ್ಯಗಳನ್ನು ತಕ್ಕ ರೀತಿಯಲ್ಲಿ ನಿರ್ವಹಿಸುತ್ತಿರುವರೇ? ನಮ್ಮ ಜೊತೆ ಶಾಶ್ವತ ಸ್ನೇಹವುಳ್ಳ ಅವರೆಲ್ಲ ನಮ್ಮ ಯೋಗಕ್ಷೇಮದ ಕುರಿತು ವಿಚಾರ ಮಾಡುತ್ತಾರೆಯೇ? ಈ ರೀತಿಯಾಗಿ ಯುಧಿಷ್ಠಿರ ಮಹಾರಾಜ ಅರ್ಜುನನನ್ನ ಕೇಳುತ್ತಾ ಇದ್ದಾನೆ. ವೈಸೆ ಹಿ ಕೃಷ್ಣ ಬಲರಾಮೋನ್ ಸೆ ರಕ್ಷಿತ್ ಕೃಷ್ಣ ಕೆ ಅನುಚರ್ मुक्तात्म श्रुतदेव और उद्धव आदि कैसे हैं? मुक्तात्मों के नायक नंद, सुनंद और इतर लोग कैसे हैं? वे सब अपने अपने कार्यों को उत्तम रीति से कर रहे हैं क्या? हमारे साथ बहु स्नेह से हैं वो सब, तो हमारे योगक्षेम के बारे में विचार किए हैं क्या? ಕೃಷ್ಣನ ನಿತ್ಯ ಸಂಗಾತಿಗಳಾದ ಉದ್ಧವನೇ ಮೊದಲಾದವರು ಮುಕ್ತಾತ್ಮರು. ಭಗವಂತನ ಉದ್ದೇಶ ನಿರ್ವಹಣೆಗಾಗಿ ಅವರೆಲ್ಲ ಅವನ ಜೊತೆ ಈ ಲೋಕಕ್ಕೆ ಬಂದವರು. ಪಾಂಡವರು ಕೂಡ ಹಾಗೆಯೇ ಕೃಷ್ಣನ ದಿವ್ಯ ಲೀಲೆಗಳಲ್ಲಿ ಭಾಗವಹಿಸಿ ಅವನ ಸೇವೆ ಮಾಡುವ ಸಲುವಾಗಿ ಅವರೆಲ್ಲ ಭೂಮಿಗಿಳಿದು ಬಂದಂತಹ ಮುಕ್ತಾತ್ಮರು. ಭಗವದ್ಗೀತೆಯಲ್ಲಿ ನಾಲ್ಕನೇ ಅಧ್ಯಾಯದ ಎಂಟನೇ ಶ್ಲೋಕದಲ್ಲಿ ಹೇಳಿರುವಂತೆ ಭಗವಂತ ಮತ್ತು ಅವನಂತೆಯೇ ಮುಕ್ತಾತ್ಮರಾದ ಅವನ ನಿತ್ಯ ಸಂಗಾತಿಗಳು ನಿರ್ದಿಷ್ಟ ಕಾಲಾವಧಿಗಳಲ್ಲಿ ಭೂಮಿಗೆ ಇಳಿದು ಬರುತ್ತಾರೆ. ಪ್ರಭುವಿಗೆ ಅವರೆಲ್ಲರ ನೆನಪು ಇರುತ್ತದೆ. ಆದರೆ ಅವನ ಸಂಗಾತಿಗಳಿಗೆ ಮಾತ್ರ ಮುಕ್ತಾತ್ಮರಾಗಿದ್ದರೂ ಆ ನೆನಪು ಇರುವುದಿಲ್ಲ. ಏಕೆಂದರೆ ಅವರು ತಟಸ್ಥ ಶಕ್ತಿಗೆ ಸೇರಿದವರು. ಅದೇ ವಿಷ್ಣು ತತ್ವ ಮತ್ತು ಜೀವತತ್ವಗಳಿಗಿರುವ ವ್ಯತ್ಯಾಸ. ಜೀವತತ್ವರು ಭಗವಂತನ ಶಕ್ತಿಯ ಸೂಕ್ಷ್ಮಾತಿ ಸೂಕ್ಷ್ಮ ಕಣಗಳು. ಅವರಿಗೆ ಸದಾಕಾಲವೂ ಭಗವಂತನ ರಕ್ಷೆ ಬೇಕು. ತನ್ನ ನಿತ್ಯದಾಸರಿಗೆ ಎಲ್ಲ ಕಾಲದಲ್ಲೂ ಎಲ್ಲ ರಕ್ಷಣೆಯನ್ನ ನೀಡುವುದು ಭಗವಂತನಿಗೆ ಸಂತೋಷದ ವಿಷಯ. ಹೀಗಿರುವುದರಿಂದಲೇ ಮುಕ್ತಾತ್ಮರು ಎಂದೂ ತಮ್ಮನ್ನು ಭಗವಂತನಷ್ಟು ಸ್ವತಂತ್ರರೆಂದಾಗಲಿ ಶಕ್ತರೆಂದಾಗಲಿ ಭಾವಿಸುವುದಿಲ್ಲ. ಲೌಕಿಕ ಜಗತ್ತಿನಲ್ಲಿ ಮತ್ತು ಆಧ್ಯಾತ್ಮಿಕ ಜಗತ್ತಿನಲ್ಲಿ ಎರಡರಲ್ಲೂ ಎಲ್ಲ ಸಂದರ್ಭದಲ್ಲೂ ಅವರು ಭಗವಂತನ ರಕ್ಷಣೆಯನ್ನು ಬಯಸುತ್ತಾರೆ. ಮುಕ್ತಾತ್ಮರ ಈ ಅವಲಂಬನೆಯು ಅವರ ಸ್ವರೂಪಕ್ಕೆ ಸಹಜವಾದದ್ದು. ಏಕೆಂದರೆ ಅವರು ಸ್ವತಂತ್ರರಲ್ಲ. ಅವರು ಬೆಂಕಿಯ ಕಿಡಿಗಳ ಹಾಗೆ. ಕಿಡಿಗಳು ಬೆಂಕಿಯ ಪ್ರಕಾಶವನ್ನು ಪ್ರಕಟಿಸುತ್ತವೆ ನಿಜ, ಆದರೆ ಅದೇನಿದ್ದರೂ ಬೆಂಕಿಯ ಜೊತೆಯಲ್ಲಿದ್ದಾಗ ಮಾತ್ರ. ಕಿಡಿಗಳಲ್ಲಿ ಬೆಂಕಿಯ ಗುಣ ಅಥವಾ ಪ್ರಕಾಶವಿದ್ದರೂ ಬೆಂಕಿಯಿಂದ ಸ್ವತಂತ್ರವಾದ ಕೂಡಲೇ ಅವುಗಳ ಪ್ರಕಾಶ ನಂದಿ ಹೋಗುತ್ತದೆ. ಅದೇ ರೀತಿ ಆಧ್ಯಾತ್ಮಿಕ ಅಜ್ಞಾನದಿಂದಾಗಿ ಸ್ವಾಮಿಯ ರಕ್ಷಣೆಯನ್ನು ಬಿಟ್ಟುಕೊಟ್ಟು ತಾವೇ ಪ್ರಭುಗಳಂತೆ ವರ್ತಿಸುವವರ ಸ್ಥಿತಿಯೂ ಸಹ. ಅಂತಹವರು ದೀರ್ಘಕಾಲ ಉಗ್ರವಾದ ತಪಸ್ಸು ಮಾಡಿದ್ದರೂ ಮತ್ತೆ ಲೌಕಿಕ ಜಗತ್ತಿಗೆ ಹಿಂದಿರುಗುತ್ತಾರೆ. ಇದು ಎಲ್ಲ ವೈದಿಕ ಸಾಹಿತ್ಯದ ನಿರ್ಣಯ. ಮುಂದಿನ ಶ್ಲೋಕ ಮೂವತ್ತ ನಾಲ್ಕನೆಯ ಶ್ಲೋಕ. ಭಗವಾನಪಿ ಗೋವಿಂದೋ ಬ್ರಹ್ಮಣ್ಯೋ ಭಕ್ತವತ್ಸಲಃ ಕಚ್ಚಿತ್ ಪುರೇ ಸುಧರ್ಮಾಯಾಂ ಸುಖಮಾಸ್ತೆ ಸುಹೃದ್ವೃತಃ. ದೇವೋತ್ತಮ ಪರಮಪುರುಷನಾದ ಶ್ರೀಕೃಷ್ಣನು ಗೋವುಗಳಿಗೆ, ಇಂದ್ರಿಯಗಳಿಗೆ ಮತ್ತು ಬ್ರಾಹ್ಮಣರಿಗೆ ಆನಂದದಾಯಕನೂ ಭಕ್ತವತ್ಸಲನೂ ಆಗಿದ್ದಾನೆ. ಅವನು ದ್ವಾರಕಾಪುರಿಯ ಪುಣ್ಯ ಸಭೆಯಲ್ಲಿ ತನ್ನ ಬಂಧುಗಳಿಂದ ಕೂಡಿ ವೈಭವದಿಂದ ಇರುವನೇ. देवोत्तम परम पुरुष श्री कृष्ण गायों के लिए, इंद्रियों के लिए और ब्राह्मणों को अत्यंत आनंददायक है, भक्तवत्सल है। वो द्वारका धाम के पुण्य सभा में अपने बांधवों के साथ वैभव से हैं क्या? ಈ ನಿರ್ದಿಷ್ಟ ಶ್ಲೋಕದಲ್ಲಿ ಕೃಷ್ಣನನ್ನು ಭಗವಾನ್, ಗೋವಿಂದ, ಬ್ರಹ್ಮಣ್ಯ ಮತ್ತು ಭಕ್ತವತ್ಸಲ ಎಂದು ವರ್ಣಿಸಲಾಗಿದೆ. ಅವನು ಸ್ವಯಂ ಭಗವಂತನಾಗಿದ್ದಾನೆ ಎಂದರೆ ಅವನು ಸಕಲ ಐಶ್ವರ್ಯ, ಸಕಲ ಶಕ್ತಿ, ಸಮಸ್ತ ಜ್ಞಾನ, ಸಕಲ ಸೌಂದರ್ಯ, ಸಮಸ್ತ ಯಶಸ್ಸು ಮತ್ತು ಸಕಲ ವೈರಾಗ್ಯಗಳಿಂದ ಕೂಡಿದ ದೇವೋತ್ತಮ ಪರಮಪುರುಷ. ಅವನಿಗೆ ಸಮಾನರಾಗಲಿ ಹೆಚ್ಚಿನವರಾಗಲಿ ಇಲ್ಲ. ಅವನು ಗೋವುಗಳಿಗೂ ಇಂದ್ರಿಯಗಳಿಗೂ ಆನಂದದಾಯಕನು. ಆದ್ದರಿಂದ ಅವನು ಗೋವಿಂದನು.
ದೇವರ ಭಕ್ತಿ ಸೇವೆಯಿಂದ ತಮ್ಮ ಇಂದ್ರಿಯ ಶುದ್ಧಿ ಮಾಡಿಕೊಂಡವರು ಅವನಿಗೆ ನಿಜವಾದ ಸೇವೆ ಸಲ್ಲಿಸಬಲ್ಲರು ಮತ್ತು ಅಂತಹ ಶುದ್ಧ ಇಂದ್ರಿಯಗಳಿಂದ ಅಲೌಕಿಕ ಆನಂದವನ್ನು ಪಡೆಯಬಲ್ಲರು. ಅಶುದ್ಧನಾದ ಬದ್ಧಾತ್ಮನು ಮಾತ್ರ ತನ್ನ ಇಂದ್ರಿಯಗಳಿಂದ ಅಂತಹ ಯಾವ ಸಂತೋಷವನ್ನೂ ಹೊಂದಲಾರ. ಬದಲಾಗಿ ಇಂದ್ರಿಯಗಳ ಸುಳ್ಳು ಸುಖದಿಂದ ಭ್ರಮಿತನಾಗಿ ಅವನು ಇಂದ್ರಿಯಗಳ ದಾಸನಾಗುತ್ತಾನೆ. ಆದ್ದರಿಂದ ನಮ್ಮ ಒಳಿತಿಗಾಗಿಯೇ ನಮಗೆ ಶ್ರೀಕೃಷ್ಣನ ರಕ್ಷಣೆ ಬೇಕು. ಶ್ರೀಕೃಷ್ಣನು ಗೋಬ್ರಾಹ್ಮಣರ ರಕ್ಷಕನಾಗಿದ್ದಾನೆ. ಸೆರೆಮನೆಗಳಲ್ಲಿರುವ ಖೈದಿಗಳು ರಾಜನ ರಕ್ಷಣೆಯಲ್ಲಿ ಇರುವುದಿಲ್ಲ, ಕ್ರೂರಿಯಾದ ರಾಜ ಸೇವಕನ ರಕ್ಷಣೆಯಲ್ಲಿ ಇರುತ್ತಾರೆ. ಗೋವಿಗೆ ರಕ್ಷಣೆ ಇರದ ಮತ್ತು ಬ್ರಾಹ್ಮಣ ಸಂಸ್ಕೃತಿ ಇಲ್ಲದ ಸಮಾಜವೂ ಸಹ ಭಗವಂತನ ನೇರ ರಕ್ಷಣೆಯಲ್ಲಿ ಇರುವುದಿಲ್ಲ. ಸಮಾಜದಲ್ಲಿನ ಕೆಲವರಾದರೂ ಗೋರಕ್ಷಣೆಯ ದೃಷ್ಟಿ ಮತ್ತು ಬ್ರಾಹ್ಮಣ ಗುಣಗಳನ್ನು ಬೆಳೆಸಿಕೊಳ್ಳದಿದ್ದರೆ ಯಾವ ಮಾನವ ನಾಗರಿಕತೆಯೂ ಹೆಚ್ಚು ಕಾಲ ಬೆಳೆಯಲಾರದು. ಬ್ರಾಹ್ಮಣ ಸಂಸ್ಕೃತಿ ಎಂದರೆ ನಮ್ಮಲ್ಲಿ ಸುಪ್ತವಾಗಿರುವಂತಹ ಸದ್ಗುಣಗಳ ಬೆಳವಣಿಗೆ, ಸತ್ಯನಿಷ್ಠೆ, ಸಮಚಿತ್ತತೆ, ಇಂದ್ರಿಯ ನಿಗ್ರಹ, ಸಂಯಮ, ಸರಳತೆ, ಸಾಮಾನ್ಯ ಜ್ಞಾನ, ಅಲೌಕಿಕ ಅರಿವು ಮತ್ತು ವೈದಿಕ ವಿವೇಕದಲ್ಲಿ ದೃಢವಿಶ್ವಾಸಗಳು ಇವೇ ಆ ಸದ್ಗುಣಗಳು. ಇವುಗಳನ್ನು ಬೆಳೆಸಿಕೊಂಡ ವ್ಯಕ್ತಿಯು ಬ್ರಾಹ್ಮಣನಾಗಬಹುದು ಮತ್ತು ಭಗವಂತನನ್ನು ಅವನು ಇರುವಂತೆಯೇ ಕಾಣಬಹುದು. ಬ್ರಾಹ್ಮಣ್ಯದ ಪರಿಪೂರ್ಣತೆಯನ್ನು ಹೊಂದಿದಂತಹ ವ್ಯಕ್ತಿಯು ಭಗವಂತನ ಭಕ್ತನಾಗಬೇಕು. ಹಾಗೆ ಮಾಡುವುದರಿಂದ ಭಗವಂತನ ಪ್ರೀತಿಯನ್ನು ಮಾಲೀಕ, ಒಡೆಯ, ಮಿತ್ರ, ಪುತ್ರ ಮತ್ತು ಪ್ರೇಮಿಯ ರೂಪದಲ್ಲಿ ಅಲೌಕಿಕ ನೆಲೆಯಲ್ಲಿ ಗಳಿಸಬಹುದು. ಮೇಲೆ ಹೇಳಿದಂತೆ ಬ್ರಾಹ್ಮಣ್ಯದ ಗುಣಗಳನ್ನು ಬೆಳೆಸಿಕೊಂಡ ಹೊರತು ಪ್ರಭುವಿನ ಲೌಕಿಕ ವಾತ್ಸಲ್ಯವನ್ನು ಗಳಿಸುವ ಭಕ್ತನ ಹಂತವು ಸಿದ್ಧಿಸುವುದಿಲ್ಲ. ಪ್ರಭುವು ಗುಣಯುತನಾದ ಬ್ರಾಹ್ಮಣನಿಗೆ ಒಲಿಯುವನೇ ಹೊರತು ಮಿಥ್ಯಾಹಂಕಾರಿಗಲ್ಲ. ಮಣ್ಣು ಮತ್ತು ಮರಗಳ ನಡುವೆ ಸಂಬಂಧವಿದ್ದರೂ ಬೆಂಕಿಯು ಸೌದೆಯೇ ಇಲ್ಲದೆ ಬರೀ ಹಸಿ ಮಣ್ಣಿನಲ್ಲಿ ಹೊತ್ತಿಕೊಳ್ಳುವುದಿಲ್ಲ. ಹಾಗೆಯೇ ಅರ್ಹತೆಯಲ್ಲಿ ಬ್ರಾಹ್ಮಣನಿಗಿಂತ ಕಡಿಮೆ ಆದವರು ಪ್ರಭುವಿನ ಜೊತೆ ಯಾವ ಸಂಬಂಧವನ್ನ ಸ್ಥಾಪಿಸಿಕೊಳ್ಳಲಾರರು. ದೇವರು ಸ್ವಪರಿಪೂರ್ಣನಾದುದರಿಂದ ಅವನ ಯೋಗಕ್ಷೇಮದ ಪ್ರಶ್ನೆಯೇ ಉದ್ಭವಿಸುವುದಿಲ್ಲ. ಆದ್ದರಿಂದ ಯುಧಿಷ್ಠಿರ ಮಹಾರಾಜನು ಆ ಬಗ್ಗೆ ಪ್ರಶ್ನಿಸಲೇ ಇಲ್ಲ. ಧರ್ಮಿಷ್ಠರು ಬಂದು ಸೇರುವ ಶ್ರೀಕೃಷ್ಣನ ನಿವಾಸ ಸ್ಥಳವಾದಂತಹ ದ್ವಾರಕಾಪುರಿಯ ಬಗ್ಗೆ ಮಾತ್ರ ಕೇಳಿದನು. ಕೃಷ್ಣನು ಧರ್ಮಿಷ್ಠರು ಸೇರುವ ಕಡೆಯಲ್ಲಿ ಮಾತ್ರ ನೆಲೆಸುತ್ತಾನೆ. ಪರಮಸತ್ಯದ ಬಗ್ಗೆ ಅವರು ನಡೆಸುವ ಗುಣಗಾನದಲ್ಲಿ ಸಂತೋಷ ಪಡುತ್ತಾನೆ. ಯುಧಿಷ್ಠಿರ ಮಹಾರಾಜನು ದ್ವಾರಕೆಯಲ್ಲಿರುವಂತಹ ಧರ್ಮಿಷ್ಠ ಜನಗಳ ಬಗ್ಗೆ, ಅವರ ಧರ್ಮ ಕಾರ್ಯಗಳ ಬಗ್ಗೆ ತಿಳಿಯಲು ಕಾತರರಾಗಿದ್ದನು. ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.